ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. Petrol ಹಾಕ್ಸ್ಕೊಂಡು ಈಗ ಚಿಕ್ಕಮಂಗ್ಳೂರ ಕಡೆಗೆ ಹೋಗ್ತಾ ಇದ್ದೀವಿ. ಏನಪ್ಪ ಎಲ್ಲಿ ಬಿದ್ರೂ ಚಿಕ್ಕಮಂಗ್ಳೂರು ಕಡೆನೇ ಇರ್ತೀಯಲ್ಲ ಅಂದರೆ, ಸೊ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ನಮ್ಮೂರು ಬಿಡ್ಕೊಂಡು ಕೊಡಬಾರ್ದು. ಸೊ ಹಂಗಾಗಿ ಮತ್ತೆ ಪಯಣ ನಮ್ಮ ಚಿಕ್ಕಮಂಗ್ಳೂರು ಕಡೆಗೆ. ಸೊ ಸೊ ಈಗ ಅಲ್ಲಿ ಒಂದು ಪಿಟ್ ಸ್ಟಾಪ್ ಕೊಡಬೇಕು. ಎಲ್ಲಿ ಸೋಲೂರು ಹತ್ರ ಕೊಡ್ತೀವಿ, ಸುಮ್ಮನೆ ಸೀದಾ ಹೊಡಿತೀವಿ. ಯಾಕೆ ಯಾಕೆ ಬೇಕು, ಮಳೆ ಒಂದು ಸ್ವಲ್ಪ ಬರೋಂಗಿದೆ. ನೋಡೋಣ. ಕಂಸಾಳೆ ಜಯಂತ್ ಅಂತ ಯಾರೆಲ್ಲ ನಮ್ಮ ಅವ್ರ ಪೇಜಿಗೆ ಫಾಲೋ ಮಾಡಿಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ. ಹಾಗಿದ್ರೆ ಹೊರಡೋಣ, ಹೋಗಿ ಸಕ್ಸಸ್ಫುಲ್ ಆಗಿ ರೈಡು ಕಂಪ್ಲೀಟ್ ಮಾಡ್ಕೊಂಡು ಬರೋಣ. ಹಾಸನ ಹೈವೇಗೆ ತಗೊಂಡಿದ್ದೀವಿ. ಸೊ ಕುಣಿಗಲ್ಲಿನ ನಲ್ವತ್ತ್ಮೂರು, ಹಾಸನ್ ನೂರ ಐವತ್ತು ನೂರ ಐವತ್ತಾರಿದೆ. ಅಲ್ಲಿ ಜಯಂತರು ತಿಂಡಿ ಮಾಡಬೇಕಿತ್ತು. ಸೊ ಹಂಗಾಗಿ ಇಲ್ಲಿ ಮುಗಿಸ್ಕೊಂಡ್ಬಿಟ್ಟು ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ನಾವು ಸೋಲೂರು ಟೋಲ್ ಹತ್ರ ಇದ್ದೀವಿ. ಸೊ ಹೋಗೋಣ. ಸೊ ಇಲ್ಲಿಂದ ಇನ್ನೂರ ಹದಿನಾಲ್ಕು ಕಿಲೋಮೀಟ್ರ್ ಇದೆ ಹೊಸಳ್ಳಿ ಬೆಟ್ಟ ಬಂದ್ಬಿಟ್ಟು. ಬಿಸಿಲಿದೆ, ಸಿಕ್ಕಾಪಟ್ಟೆ ಸೆಕೆ ಬೇರೆ ಆಗ್ತಿದೆ, ಒಳ್ಳೇದು ಒಳ್ಳೆ ಗಾಳಿ ಬೀಸ್ತಿದೆ. ಶಾಂತಿ ಗ್ರಾಮ ಟೋಲಿಗೆ ಬಂದಿದ್ದೀವಿ. ಸೊ ನಮ್ಮ ಪಾರ್ಟ್ನರೇ ಕಾಣಿಸ್ತಾ ಇಲ್ವಲ್ಲ ಗುರು. ಹಾಂ, ಯಾರು ಅವರೇ? ಹಾಂ, ನಾನು ಇನ್ನು ಏನು ಬರಲೇ ಇಲ್ವಲ್ಲ, ಸಿಗ್ಲೇ ಇಲ್ವಲ್ಲ ಅಂದ್ಕೊಳ್ತಾ ಇದ್ದೀನಿ. ಹಾಸನ್ನು ಶಾಂತಿಗ್ರಾಮ ಟೋಲು. ಹಾಂ, ಹಾಸನ್ ಇನ್ನೇನು ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ನಾವು ಹಾಸನ ಸಿಟಿ ಮೇಲೆ ಈಗ ಹೋಗ್ಬೇಕಾಗಿರೋದು, ಅಲ್ಲಿ ಹೈವೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿಂದ ನಮಗೆ ಹೊಸಳ್ಳಿ ಬೆಟ್ಟ ಬಂದ್ಬಿಟ್ಟು ಅರವತ್ತೊಂಬತ್ತು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಬಾಳುಪೇಟೆ ಬಂತು, ಜಿಡಿ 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 ಮಳೆ ಬರ್ತಿದೆ. ಇಪ್ಪತ್ತೊಂದು ಕಿಲೋಮೀಟ್ರ್ ದೂರದಲ್ಲಿದೆ ಹೊಸಳ್ಳಿ ಬೆಟ್ಟ. ಈ ಥರ ಜಿಡಿ ಜಿಡಿ ಮಳೆ ಬಂದರೆ ಸಖತ್, ಬೈಕ್ ಓಡ್ಸೋಕ್ಕೂ ಆಗಲ್ಲ, ಹನಿಗಳೆಲ್ಲ ಬಂದು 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 ಕೈಗೆ ಬೀಳ್ತಾ ಇರುತ್ತೆ, ಚುಚ್ಚುತ್ತಾ ಇರುತ್ತೆ ಹಂಗೆ. ಬಾ, ಮಾನ್ಸೂನ್ ರೈಡ್ ಏನೋ ಈಸಿ ಅಲ್ಲ ಸ್ನೇಹಿತರೆ. ಏನೋ ಹಿಂಗೆ ಎಂಜಾಯ್ ಮಾಡೋಕೆ ಹೋಗ್ತೀರ ಅಂತ ಮತ್ತೆ ನಾವು ಬೈಕ್ ಓಡಿಸೋದ್ರಲ್ಲಿ ಗೊತ್ತಾಗೋದು. ಒಬ್ಬರು ಎದುರುಗಡೆ ಯಾರು ಮೈ ಮೇಲೆ ಬಂದ್ಬಿಡ್ತವೆ. ವೆದರ್ ಮಾತ್ರ ಚಿಂದಿ ಆಗಿದೆ. ಓ ಓ ಬಾರಪ್ಪ ಚಿನ್ನ. ಅಣ್ಣ ಹೋಗ್ಬೋದಾ ಬೆಟ್ಟಕ್ಕೆ? ಅಣ್ಣ ಬೆಟ್ಟಕ್ಕೆ ದಾರಿ, ಬೆಟ್ಟಕ್ಕೆ ದಾರಿ ಅಣ್ಣ, ಬೆಟ್ಟಕ್ಕೆ ದಾರಿ ಇದೇನಾ? ಅಲ್ಲ ನಮಗೋಸ್ಕರ ಕಾರೇ ನಿಲ್ಸ್ಬಿಟ್ರು ಹೋಗೋದೆ, ಕಾರೇ ಹತ್ಸಕ್ಕಾಗ್ತಿಲ್ಲ ಈಗ. ಓ ಮೊದಲು ಆಫ್ ರೋಡಿಂಗ್ ಇಲ್ಲೇ ಇದ್ದಿದ್ದು. ಅವ್ರದ್ದು ಹೋಗುತ್ತೆ, ನಮ್ದು ಹೋಗಲ್ಲ ಬ್ರೋ. ಮತ್ತೆ ಹುಷಾರಾಗಿ ಬನ್ನಿ ಬ್ರೋ. ಕಚ್ಕೊಂತು, ಹುಷಾರಾಗಿ ಹೋಗಿ, ಕಚ್ಕೊಂಡ್ರೆ ಮತ್ತೆ ಇದು ಮಾಡೋಕ್ಕಾಗಲ್ಲ. ಇದಿಷ್ಟೇನಾ ಇರೋದು?
ಇಲ್ಲ, ಇಲ್ಲಿ ಮಾತ್ರ, ಇಲ್ಲಿ ಪಾರ್ಕ್ ಮಾಡಿದ್ರೆ ಫುಲ್ ಅಲ್ಲಿ ಹೋಗುತ್ತೆ, ಗೇಟ್ ಹತ್ರ ಹೋಗುತ್ತೆ, ಗೇಟ್ ಹತ್ರ ಹೋಗುತ್ತೆ.
ಹೋಗುತ್ತಾ?
ಇಷ್ಟು ಮಾತ್ರ ಇಲ್ಲಿ.
ಕೈ ಕೊಡ್ತೀರಾ ಒಂದು ಸ್ವಲ್ಪ?
ಬಾಬ್ರಜು
ಇರಿ ಬ್ರೋ ಒಂದು ನಿಮಿಷ. Thanks bro. ಓ, ಇಲ್ಲಿಂದ ಬರ್ಬೋದಿತ್ತಲ್ಲ? ಗಾಡಿ ಹಚ್ಬಿಡಿ ಸುಮ್ಮನೆ, ಗಾಡಿ ಹಚ್ಬಿಡಿ, ಗಾಡಿ ಹಚ್ಬಿಡಿ, ಹೆಲ್ಮೆಟ್ ಗಾಡಿ. ಇಲ್ಲ ಇಲ್ಲ, ಅಲ್ಲಿ ದಾರಿ ಇದೆ ಅನ್ಸುತ್ತೆ ಬ್ರೋ, ಅಲ್ಲಿ ನೋಡ್ಕೊ ಬನ್ನಿ ಬ್ರೋ, ಅಲ್ಲೊಂದು ದಾರಿ ಇದೆ ಅನ್ಸುತ್ತೆ.
ಇರಂಗಿಲ್ಲ ಕೆಪಿ, ಕೆಳಗಿರ್ತದ ಘಾಟಿಗೆ ಹೋಗಕ ಬೇಡ ಬಾ.
ಅಲ್ಲಿನ್ನೂ ಜಾಸ್ತಿ ಇದೆಯಾ?
ಹಾ, ಇನ್ನೂ ಇದೆ.
ಹುಡುಗರು ಹತ್ಸಿದ್ರಾ?
ಹಿಂಗಿಲ್ಲ ಹಿಂಗಿಲ್ಲ, ಹತ್ತಿಸ್ಕೊಂಡು ಹೋಗ್ಬೋದು, ಹಿಂಗಿಲ್ಲ.
ಹಾಂ, ಮತ್ತೆ ಕಲ್ಲಿದೆಯಾ?
ಕಲ್ಲು
ಹಾಂ, ಕಲ್ಲಾದ್ರೆ ಓಕೆ ಬಿಡಿ. ಕ
ಕಲ್ಲಾದ್ರೆ ಇಲ್ಲ, ಇನ್ನು ಪೂರ್ತಿ ಮ್ಯಾಗ ಹತ್ತೋಕ್ಕಾಗಲ್ಲ.
ಮದ್ದಿಲೆಲ್ಲ ಈ ತರ ಕೊರಕ ಕೊರಕ ಈ ತರ ಸೇಮ್ ಹಿಂಗೆ ಇರೋದು ಬಿಡಿ.
ಹಾಂ ಹಾಂ, ಅಲ್ಲಿಂದ?
ಇದೆ, ನೀವೇನೇ ಮಾಡಿರುವ ಒಂದ್ ಸ್ವಲ್ಪ ದೂರನ ಗಾಡಿಲಿ ಹೋಗ್ಬೇಕು.
ಹಾಂ ಹಾಂ ಹಾಂ,
ಆ ಕಡೆಯಿಂದ.
ಈ ಥರ ಇಲ್ಲ ತಾನೆ? ಕೆಸರಿಲ್ಲ ತಾನೆ? ಅಣ್ಣ ಹಾಕ್ತೀನಿ ಹಾಕ್ತೀನಿ ಅಣ್ಣ, ಆಯಿತಾ? ಬನ್ನಿ ಅಣ್ಣ. Thanks bro, thank you. ಈ ಬೆಟ್ಟಕ್ಕೆಲ್ಲ ಒಂದ್ ಕಡ್ಡಿ ಚುಚ್ಕೊಟ್ರಪ್ಪ, ಚೀಪ್ಕೊಂಡು ನಿಂತ್ಕೊಂತೀವಿ. ಇದೇ ಥರ ಇದ್ರೆ ಓಕೆ, ಬೇರೆ ಥರ ಇದ್ರೇನೆ ಪ್ರಾಬ್ಲಮ್ಮು. ಬರ್ ರೂಟಲ್ಲಿ, ರೂಟ್ ರೂಟು ಬೆಟ್ಟಕ್ಕೆ.
ಎಲ್ಲಿಗೆ ಹೋಗಕ್ಕೆ ಹೇಳಿ? ಬೆಟ್ಟಕ್ಕೆ ಹೋಗಕ್ಕೆ ಹಿಂಗೆ ಹೋಗಿ ಅಲ್ಲಿ ಒಂದು ಬ್ಯಾರಿಕೇಡ್ ಹಾಕಿದ್ದಾರೆ, ತೆಗೆದ್ಬಿಟ್ಟು ಸೈಡ್ಗೆ ಹಾಕಿದ್ದಾರೆ.
ಹಾಂ ಓಕೆ,
ಆ ಅಲ್ಲಿ ರೋಡ್ ಹೋಗುತ್ತೆ ಕಾಣ್ತಿದೆಯಲ್ಲ, ಅದೇ ರೋಡ್.
ಹೌದು, ಹಿಂಗೆ ಸ್ಟ್ರೈಟ್ ಹೋಗ್ಬೇಕಾ? ಅದೇ ರೋಡಾ? ಓಕೆ.
ಈಗ ನೋಡ್ರಿ ಹೆಂಗೈತೈತೆ ಅಲ್ಲಿ ಹಿಂದೆ.
ಯಾವುದು? ಇಲ್ಲ.
ನಾನು ಈ ಬ್ಯಾಗ್ ದೊಡ್ಡ ತಪ್ಪು ಮಾಡಿದೆ, ನಿಮ್ ತರ ಚಿಕ್ಕ ಬರ್ಬೇಕಾಯ್ತು.
ಹಾಂ, ಓಹೋ, ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಈ ವಿಡಿಯೋ ಎಲ್ಲ ನಮ್ಮ ಅಮ್ಮ ನಮ್ಮ ಅಪ್ಪ ನೋಡಿ ಏನಂದ್ರೆ ಅದು ಮೀಮ್ ತೋರ್ದು ಗೊತ್ತಾ, ಇದೊಂದು ನೀನ್ ನಮ್ದೇ ಕಣ ನೀನ್ ಇಲ್ದೇ ಹಿಂಗೆ ಅಂದ್ಬಿಟ್ಟು.
ಹಾಂ ಹಾಂ, ಗೇಟೆಲ್ಲ ಹೊಡೆದಾಕ್ಬಿಟ್ಟವ್ರೆ.
ನಿಧಾನ ಬನ್ನಿ, ನಿಧಾನ ಬನ್ನಿ.
ಇಲ್ಲೇನಾ?
ನೋಡಲಿ ಹೆಂಗೈತೆ.
ಏನ್ ಮಾಡೋಣ?
ಯಪ್ಪ ದೇವ್ರೆ. ಹೋಣ ಹೋಗೋಣ ಹೋಣ.
ಒಯ್
ಅಲ್ಲಿ ಜಾರುತ್ತೆ ಅನ್ನೋದು ನಂಗೆ ಡೌಟು.
ಅಣ್ಣ, ನನ್ನ ಪ್ರಕಾರ ಜಾರ ಯಾಕಂತ ಕೇಳಿ.